ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ರಾಜ್ಯ ಸರ್ಕಾರದ ನಡೆಯನ್ನು ವಿರೋಧಿಸಿ ಕೋಲಾರದಲ್ಲಿಂದು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಓಂಶಕ್ತಿ ಚಲಪತಿ, ಜಿಲ್ಲಾ ವಕ್ತಾರ ಎಸ್ಪಿ ಮುನಿವೆಂಕಟಪ್ಪ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಎಷ್ಟು ಐಟಮ್? ಒಂದು, ಎರಡು, ಮೂರು, ನಾಲ್ಕು.
ಕ್ಲಿನಿಕ್ ಬರ್ತಾರಂತ ಸ್ಲಿಪ್ಗಳು ದಿವಸಕ್ಕೆ ಸಾವಿರಾರಿದೆ. ಇವತ್ತು ಈ ಜನೌಷಧಿ ಕೇಂದ್ರದಿಂದ ಬಡ.
ದೂರದರ್ಶನದೊಂದಿಗೆ ಓಂಶಕ್ತಿ ಚಲಪತಿ, ಜನೌಷಧಿ ಕೇಂದ್ರಗಳಲ್ಲಿ ಅತಿ ಕಡಿಮೆ ಬೆಲೆಗೆ ಔಷಧಿಗಳನ್ನು ಪೂರೈಕೆ ಮಾಡಲಾಗುತ್ತಿದ್ದು, ಇದೀಗ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿರುವ ಕೇಂದ್ರಗಳನ್ನು ಮುಚ್ಚುತ್ತಿರುವ ರಾಜ್ಯ ಸರ್ಕಾರದ ನಡೆ ಖಂಡನೀಯ. ಕೂಡಲೇ ಸರ್ಕಾರ ತನ್ನ ಆದೇಶ ಹಿಂಪಡೆಯಬೇಕು ಎಂದು ಒತ್ತಾಯಿಸಿದರು. ಎಸ್ಬಿ ಮುನಿವೆಂಕಟಪ್ಪ, ಪ್ರಧಾನಿ ನೇತೃತ್ವದ ಸರ್ಕಾರ ಜನಪರ ಯೋಜನೆಗಳನ್ನು ಜಾರಿ ಮಾಡಿದ್ದು, ಅದರಲ್ಲಿ ಕಡಿಮೆ ದರದಲ್ಲಿ ಗುಣಮಟ್ಟದ ಔಷಧಿ ಪೂರೈಕೆ ಮಾಡುವ ಯೋಜನೆಯೂ ಒಂದಾಗಿದೆ. ಬಡ ಜನರಿಗೆ ಅನುಕೂಲವಾಗುವ ಕೇಂದ್ರಗಳನ್ನು ರಾಜ್ಯ ಸರ್ಕಾರ ಮುಚ್ಚುವುದು ಸರಿಯಲ್ಲ ಎಂದರು.
ಜನವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ. ಇದನ್ನು ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಸ್ಥಳೀಯ ಶ್ರೀನಿವಾಸ್, ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವುದು ಸರಿಯಲ್ಲ ಎಂದು ಹೇಳಿದರು.
ಅದನ್ನು ನೀಗಿಸೋದಕ್ಕೆ ರಾಜ್ಯ ಸರ್ಕಾರದಿಂದ ಆಗ್ತಾ ಇರಲಿಲ್ಲ. ಆದರೆ ಜನ ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಜನೌಷಧಿ ಕೇಂದ್ರಗಳನ್ನು ಕಡಿಮೆ ದರದಲ್ಲಿ ಔಷಧಿಗಳು ಸಿಗೋ ಥರ ಅನುಕೂಲ ಮಾಡಿಕೊಟ್ಟಿತ್ತು.
ಇನ್ನೋರ್ವ ಸ್ಥಳೀಯ ಜಬೀವುಲ್ಲಾ, ಜನೌಷಧಿ ಕೇಂದ್ರದಲ್ಲಿ ಅತಿ ಕಡಿಮೆ ಬೆಲೆಗೆ ಔಷಧಿ ದೊರೆಯುತ್ತವೆ. ಈ ಕೇಂದ್ರಗಳನ್ನು ಮುಚ್ಚುವ ನಿರ್ಧಾರದಿಂದ ರಾಜ್ಯ ಸರ್ಕಾರ ಹಿಂದೆ ಸರಿಯಬೇಕು ಎಂದರು.
ಪ್ರತಿ ತಿಂಗಳಿಗೆ ಪಾಪ ಅವರು ನಮ್ಮ ಅತ್ತೆ ಏಳ್ನೂರರಿಂದ ಏಳ್ನೂರ ಐವತ್ತು ರೂಪಾಯಿ ಮಾತ್ರೆ ತಗೊತಾ ಇದ್ರು. ಈಗ ನಾನು ಅಲ್ಲಿ ಜನೌಷಧಿನಲ್ಲಿ ತಗೊಂಡೆ ನೂರ ಮೂವತ್ತೊಂದು ರೂಪಾಯಿ.